ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು Subrahmanya s Handige. ಬಂಧುಗಳೇ, ಸದ್ಯ ನಮ್ಮ ರಾಜ್ಯ ಮಾತ್ರ ಅಲ್ಲ, ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಆಗ್ತಿರುವಂತ ವಿಚಾರ ಅಂದ್ರೆ ಕೊಲೆ ಪ್ರಕರಣದಲ್ಲಿ ಸೂಪರ್ ಸ್ಟಾರ್ ದರ್ಶನ್ ಪೊಲೀಸರ ಕಸ್ಟಡಿಯಲ್ಲಿ ಇರುವಂತಹ ಪ್ರಕರಣ ಬಹಳ ದೊಡ್ಡ ಮಟ್ಟಿಗೆ ಸದ್ದು ಮಾಡ್ತಾ ಇದೆ. ಹಾಗಾದ್ರೆ ಏನೆಲ್ಲ ಪ್ರಗತಿ ಆಗ್ತಾ ಇದೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ, ಕಾನೂನು ರೀತಿಯಲ್ಲಿ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಜೊತೆಗೆ ದರ್ಶನ್ರನ್ನ ಬಚಾವ್ ಮಾಡೋದಕ್ಕೆ ಒಂದಷ್ಟು ಪ್ರಯತ್ನವೂ ಕೂಡ ಆಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ನನ್ನ ಪ್ರಕಾರ ಈ ವಿಡಿಯೋ ನೋಡಿದ್ರೆ ನೀವು ಬೇರೆ ಯಾವ ವಿಡಿಯೋ ನೋಡುವಂತ ಅವಶ್ಯಕತೆ ಇರೋದಿಲ್ಲ. ಸದ್ಯದ ಬೆಳವಣಿಗೆ ಕಂಪ್ಲೀಟ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಬೇಕು. ಒಂದು ವೇಳೆ ಬಹಳ ಬೇಸರ ಆಗೋದು ಅಂದ್ರೆ, ನಮ್ಮ ದೇಶದಲ್ಲಿ ನಾವು ಎಂತೆಂಥವ್ರೆಲ್ಲರನ್ನೂ ಕೂಡ ನೋಡ್ತೀವಿ ಅಂದ್ರೆ, ನಮ್ಮಲ್ಲಿ ಅತ್ಯಾಚಾರಿಗಳನ್ನ ಬೆಂಬಲಿಸುವಂತವರಿದ್ದಾರೆ, ಕೊಲೆಗಡುಕರನ್ನ ಬೆಂಬಲಿಸುವಂತವರಿದ್ದಾರೆ. ಎಂತಹ ನೀಚ ಕೃತ್ಯ, ಎಂತಹ ಪಾಪದ ಕೆಲಸವನ್ನ ಮಾಡಲಿ ಅಂಥವರನ್ನು ಕೂಡ ಬೆಂಬಲಿಸಿ ಹಾರ ತುರಾಯಿಯನ್ನ ಹಾಕುವಂಥವರಿದ್ದಾರೆ. ಈ ಪ್ರಜ್ವಲ್ ರೇವಣ್ಣ ವಿಚಾರದಲ್ಲಿ ವಿಡಿಯೋ ಮಾಡಿದಂಥ ಸಂದರ್ಭದಲ್ಲೂ ಕೂಡ ಜನ ಒಂದಷ್ಟು ಕೆಟ್ಟ ಕೆಟ್ಟದಾಗಿ ಮಾತಾಡೋದು, ಏ ಪ್ರಜ್ವಲ್ ರೇವಣ್ಣ ಬಗ್ಗೆ ಯಾಕೆ ಮಾತಾಡ್ತೀಯ, ಪ್ರಜ್ವಲ್ ರೇವಣ್ಣ ಹಾಗೆ, ಪ್ರಜ್ವಲ್ ರೇವಣ್ಣ ಹೀಗೆ, ಆತ ಅದ್ಭುತವಾದಂಥ ವ್ಯಕ್ತಿ ಅಂತ. ಇದೀಗ ನಟ ದರ್ಶನ್ನ ವಿಚಾರದಲ್ಲೂ ಕೂಡ ಅದು ರಿಪೀಟ್ ಆಗ್ತಾ ಇದೆ. ದರ್ಶನ್ ಒಬ್ಬ ಸೂಪರ್ ಸ್ಟಾರ್, ಆತ ಹಾಗೆ ಹೀಗೆ, ಆತನ ಬಗ್ಗೆ ಯಾಕೆ ಮಾತಾಡ್ತೀರಿ ಅಂತೇಳಿ. ಆ ಕಾರಣಕ್ಕಾಗಿ ನಮ್ಮ ದೇಶದಲ್ಲಿ ಏನು ಬೇಕಾದ್ರೂ ಮಾಡಬಹುದು ಎನ್ನುವಂತ ಮನಸ್ಥಿತಿಗೆ ಒಂದಷ್ಟು ಜನ ಬಂದ ಹಾಗೆ ಕಾಣಿಸ್ತಾ ಇದ್ದಾರೆ. ಇಲ್ಲಿ ಏನು ನೀಚ ಕೃತ್ಯ, ಏನು ಪಾಪಕೃತ್ಯವನ್ನ ಬೇಕಾದ್ರೂ ಮಾಡಿರ್ಲಿ, ಕಾಲರೆತ್ಕೊಂಡು ಎದೆ ಮೇಲೆತ್ಕೊಂಡು ಓಡಾಡ್ತಾರೆ. ಕಾರಣ ಯಾಕಪ್ಪ ಅಂದ್ರೆ ಅಂಥವ್ರನ್ನ ಬೆಂಬಲಿಸೋದಿಕ್ಕೆ ನಮ್ಮಲ್ಲಿ ಸಾವಿರ ಸಾವಿರ ಜನ ಇದ್ದಾರೆ. ಜನರ ಮನಸ್ಥಿತಿ ಎಲ್ಲಿವರೆಗೆ ಬದಲಾಗುವುದಿಲ್ಲವೋ ಅಲ್ಲಿವರೆಗೂ ನಮ್ಮಲ್ಲಿ ಇಂತಹ ಪ್ರಕರಣಗಳ ಸಂಖ್ಯೆ ನಡೀತಾನೆ ಇರುತ್ತೆ. ಹಣ ಇದ್ದಂಥವರು, ಅಧಿಕಾರ ಇದ್ದಂಥವರು, ಇನ್ಫ್ಲೂಯೆನ್ಸ್ ಇದ್ದಂಥವರು, ಸೆಲೆಬ್ರಿಟಿಗಳು ತಮ್ಮ ದರ್ಪ, ಅಹಂಕಾರ, ಮದವನ್ನ ಮೆರಿತಾನೆ ಇರ್ತಾರೆ. ಇವತ್ತು ಯಾರದ್ದೋ ಮನೆ ಸಂಕಟವನ್ನ ಅನುಭವಿಸ್ತಾ ಇದೆ, ಇವತ್ತು ಯಾರದ್ದೋ ಮನೆಯಲ್ಲಿ ಕಣ್ಣೀರು, ಅದು ನಾಳೆ ನಮ್ಮ ಮನೆಯ ಬುಡಕ್ಕೂ ಬರಬಹುದು. ನಾವು ಈಗಲೇ ಧ್ವನಿ ಎತ್ತಿಲ್ಲ ಅಂತಾದ್ರೆ, ಇಂಥವನ್ನ ಈಗಲೇ ನಾವು ಸಹಿಸಿಕೊಳ್ತಾನೆ ಹೋಗ್ತಾ ಇದ್ರೆ ಮುಂದೊಂದಿನ ಏನು ಬೇಕಾದ್ರೂ ಆಗಬಹುದು. ಆ ವಿಚಾರವನ್ನು ಸ್ವಲ್ಪ ಬದಿಗಿಡ್ತೀನಿ. ಇದೀಗ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಏನೆಲ್ಲ ಬೆಳವಣಿಗೆ ಗಮನಿಸ್ತಾ ಹೋಗೋಣ. ಒಂದೊಳ್ಳೆ ಮರಣೋತ್ತರ ಪರೀಕ್ಷೆ ವರದಿಯನ್ನ ನೀವು ಬೇರೆ ಬೇರೆ ಕಡೆಗಳಲ್ಲಿ ಈಗಾಗಲೇ ಗಮನಿಸಿರ್ತೀರಿ, ನಾನು ಕೂಡ ಹೇಳಿದ್ದೇನೆ. ಅದನ್ನು ನೋಡ್ತಾ ಇದ್ರೆ ಸಾಮಾನ್ಯ ಮನುಷ್ಯರು ಇಂಥ ಕೃತ್ಯವನ್ನು ಎಸಗೋದಿಕ್ಕೆ ಸಾಧ್ಯವಾ ಎನ್ನುವಂತ ಪ್ರಶ್ನೆ ಮೂಡುತ್ತೆ. ಮರ್ಮಾಂಗಕ್ಕೆ ಒದ್ದು ಮನಸ್ಸಿಗೆ ಬಂದ ಹಾಗೆ ಆತನಿಗೆ ಹೊಡೆದು ಪರಿಪರಿಯಾಗಿ ಬೇಡ್ಕೊಂಡ್ರು ಬಿಡದೆ ಆತನ ಪ್ರಾಣವನ್ನ ತೆಗೆದು ಬಿಟ್ಟಿದ್ದಾರೆ. ಅಷ್ಟರ ಮಟ್ಟಿಗೆ ಆತನಿಗೆ ಪೆಟ್ಟು ಬಿದ್ದಿದೆ. ಆ ಪೆಟ್ಟನ್ನ ತಾಳಲಾರದೆ ಆತ ಪ್ರಾಣವನ್ನ ಕಳ್ಕೊಂಡು ಬಿಟ್ಟಿದ್ದಾನೆ. ಘಟನೆಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ A1 ಇಂದ A17 ಒಟ್ಟು 17 ಜನ ಆರೋಪಿಗಳು, ಒಂದಷ್ಟು ಜನ ನಾಪತ್ತೆಯಾಗಿದ್ದಾರೆ, ಅವರ ಹುಡುಕಾಟ ನಡೀತಾ ಇದೆ. ಇರುವಂತ ಆರೋಪಿಗಳ ವಿಚಾರಣೆ ನಡೀತಾ ಇದೆ. ಅವರೆಲ್ಲರೂ ಕೂಡ ಪೊಲೀಸ್ ಅಧಿಕಾರಿಗಳ ಕಸ್ಟಡಿಯಲ್ಲಿದ್ದಾರೆ. 6 ದಿನಗಳ ಕಾಲದ ಕಸ್ಟಡಿ ವಿಚಾರಣೆ ನಡೀತಾ ಇದೆ. ಈ ಮೊದಲು ಆದಂತ ಬೆಳವಣಿಗೆ ಏನಪ್ಪಾ ಅಂದ್ರೆ, ಅಥವಾ ಮೊದಲ ಪೊಲೀಸರಿಗೆ ಸಿಕ್ಕಂತ ಒಂದು ಒಳ್ಳೆ ಸುಳಿವು ಏನಪ್ಪಾ ಅಂದ್ರೆ, ಅಲ್ಲಿದ್ದಂತ ಒಂದಷ್ಟು ಆರೋಪಿಗಳು ಆರಂಭದಲ್ಲಿ ಒಪ್ಕೊಂಡು ಬಿಟ್ರು, ಈ ಘಟನೆಯಲ್ಲಿ ದರ್ಶನ್ ಮತ್ತೆ pavitra gowda ಪಾತ್ರ ನೇರವಾಗಿದೆ, ಹೌದು ನಾವೆಲ್ಲರೂ ಕೂಡ ಸೇರಿ ಆತನ ಪ್ರಾಣವನ್ನು ತೆಗೆದು ಬಿಟ್ವಿ ಅಂತ ಒಪ್ಕೊಂಡ್ರು. ಅಲ್ಲಿ ಪೊಲೀಸರಿಗೆ ಮೊದಲ ಹಂತದ ಒಂದು ಯಶಸ್ಸು ಸಿಕ್ಕ ಹಾಗಾಗ್ಬಿಡ್ತು. ಅದಾದ ಬಳಿಕ ಪೊಲೀಸರು ಒಂದಷ್ಟು ಟೆಕ್ನಿಕಲ್ ಎವಿಡೆನ್ಸ್ ಅನ್ನ ಕಲೆ ಹಾಕಿದ್ದಾರೆ. ಟವರ್ ಲೊಕೇಶನ್, ಅದರ ನೆಟ್ವರ್ಕ್ ಎಲ್ಲಿತ್ತು, ಏನು ಎತ್ತ ಅಂತ ಹೇಳಿ.
ಮತ್ತೊಂದು ಕಡೆಯಿಂದ CCTV footages ಸಿಕ್ಕಿದ್ದಾವೆ. ಜೊತೆಗೆ ಸ್ಥಳದಲ್ಲಿ ಒಂದಷ್ಟು ವಸ್ತುಗಳನ್ನು ಕೂಡ ಅವರು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಆ ಶೆಡ್ನಲ್ಲಿ ಆತನ ರಕ್ತದ ಕಲೆ ಪತ್ತೆಯಾಗಿದೆ. ಜೊತೆಗೆ ಒಂದು ವಾಹನಕ್ಕೆ ಆತನ ತಲೆಯನ್ನು ಗುದ್ದು ಬಿಟ್ಟಿದ್ದಾರೆ, ಅದಕ್ಕೆ ಸಣ್ಣದಾಗಿ ಮಾರ್ಕು ಕೂಡ ಆಗಿದೆ. ಅದೆಲ್ಲದಕ್ಕೂ ಸಂಬಂಧಪಟ್ಟ ಹಾಗೆ ಪೊಲೀಸರು ಮಾಹಿತಿಯನ್ನು ಕಲೆ ಹಾಕಿದ್ದಾರೆ. ಈ ಟೆಕ್ನಿಕಲ್ ಎವಿಡೆನ್ಸ್ಗಳ ಜೊತೆಗೆ ಮತ್ತೊಂದು ಒಳ್ಳೆ ಬೆಳವಣಿಗೆ ಏನಪ್ಪಾ ಅಂದ್ರೆ, ಆ 17 ಜನ ಆರೋಪಿಗಳಲ್ಲಿ A13 Deepak ಅನ್ನುವಂಥವನ್ನ ಇದೀಗ ಸಾಕ್ಷಿಯಾಗಿ ಪೊಲೀಸರು ಪರಿಗಣಿಸ್ತಾ ಇದ್ದಾರೆ, ಅಪ್ರೂವರ್ ಮಾಡ್ಕೊಂಡಿದ್ದಾರೆ. ಆತ ಇದೀಗ ಒಪ್ಕೊಂಡಿದ್ದಾನೆ, ಹೌದು ನಟ ದರ್ಶನ್ ಆತನ ಮರ್ಮಾಂಗಕ್ಕೆ ಒದ್ರು, ನಟ ದರ್ಶನ್ ಒದ್ದಂತ ಕಾರಣಕ್ಕಾಗಿ ಆತನ ಪ್ರಾಣ ಹೊರಟೋಗ್ಬಿಡ್ತು ಅಂತ. ಇಷ್ಟೆಲ್ಲವೂ ಇಲ್ಲಿವರೆಗೆ ಆದಂತ ಬೆಳವಣಿಗೆ. ಈಗ ಮುಂದೇನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಇಲ್ಲಿವರೆಗೆ ಏನಾಗಿತ್ತು, ಬೇರೆ ಬೇರೆ ಆರೋಪಿಗಳು ಬಾಯಿ ಬಿಟ್ಟಿದ್ರು, ಒಂದಷ್ಟು ವಿಚಾರವನ್ನ ಹಂಚಿಕೊಂಡಿದ್ರು. ಆದರೆ ನಟ ದರ್ಶನ್ ಆಗ್ಲಿ pavitra gowda ಆಗ್ಲಿ ಯಾವುದೇ ವಿಚಾರವನ್ನು ಕೂಡ ಹೇಳಿಕೊಂಡಿರ್ಲಿಲ್ಲ. ಪೊಲೀಸರು ಏನೇ ಕೇಳಿದ್ರು ಕೂಡ ಇದಕ್ಕೂ ನಮಗೂ ಸಂಬಂಧ ಇಲ್ಲ ಎನ್ನುವ ರೀತಿಯಲ್ಲಿ ಅವರಿಬ್ರು ಕೂಡ ವರ್ತನೆಯನ್ನ ತೋರಿಸ್ತಾ ಇದ್ರು. ಮೊದಲ ಬಿಗ್ ಡೆವಲಪ್ಮೆಂಟ್ ಏನಪ್ಪಾ ಅಂದ್ರೆ, ಕೊನೆಗೂ ನಟ ದರ್ಶನ್ ಬಾಯಿ ಬಿಟ್ಟಿದ್ದಾರೆ. ಇಲ್ಲಿವರೆಗೆ ಬಾಯಿಯೇ ಬಿಟ್ಟಿರ್ಲಿಲ್ಲ, ಇದೀಗ ಅಟ್ಲೀಸ್ಟ್ ನಟ ದರ್ಶನ್ ಬಾಯಿ ಬಿಟ್ಟಿದ್ದಾರೆ. ದರ್ಶನ್ ವರ್ಷನ್ ಏನು ಅಥವಾ ದರ್ಶನ್ ವಾದ ಏನಪ್ಪಾ ಅಂದ್ರೆ, ದರ್ಶನ್ ಹೇಳ್ತಿದ್ದಾರೆ, ಆತ pavitra gowdaಗೆ ಅಶ್ಲೀಲವಾಗಿ ಮೆಸೇಜ್ ಕಳಿಸಿದ್ದ, ಮರ್ಮಾಂಗದ ಫೋಟೋವನ್ನ ಕಳಿಸಿದ್ದ, ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಕಳಿಸಿದ್ದ. ಆ ಮೆಸೇಜ್ನ ಸ್ಕ್ರೀನ್ ಶಾಟ್ ಪವನ್ ಎನ್ನುವಂತ ವ್ಯಕ್ತಿಯ ಮೂಲಕ ನನಗೆ ಬಂತು. pavitra gowda ವಿಚಾರವನ್ನ ಹೇಳಿಲ್ಲ, ಆದ್ರೆ ಪವನ್ ಎನ್ನುವಂತ ವ್ಯಕ್ತಿಯ ಮೂಲಕ ಈ ವಿಚಾರ ನನಗೆ ಬಂತು. ನನಗೆ ಆ ಕ್ಷಣದಲ್ಲಿ ವಿಪರೀತ ಕೋಪ ಬಂತು. ಹೀಗಾಗಿ ಆತ ಯಾರು ಅಂತ ಪತ್ತೆ ಹಚ್ಚಿ ಅಂತ ನಾನು ಹೇಳಿದೆ. ಕೊನೆಯದಾಗಿ ರೇಣುಕಾ ಸ್ವಾಮಿ ಎನ್ನುವಂತ ವಿಚಾರ ಗೊತ್ತಾಯ್ತು. ನಾನು ಚಿತ್ರದುರ್ಗದಿಂದ ಆತನನ್ನ ಕರ್ಕೊಂಡು ಬನ್ನಿ ಅಂತ ಹೇಳಿದೆ. ಆ ಪ್ರಕಾರವಾಗಿ ಆತನನ್ನ ಕರ್ಕೊಂಡು ಬಂದ್ರು. ಶೆಡ್ನಲ್ಲಿ ಇರಿಸಿ ಅಂತ ಹೇಳಿದೆ, ಶೆಡ್ನಲ್ಲಿ ಇರಿಸಿದ್ರು. ನನ್ನ ಹುಡುಗರು ಫೋನ್ ಮಾಡಿದ್ರು, ನಾನು ಶೆಡ್ಗೆ ಹೋದೆ pavitra gowdaನ ಕರ್ಕೊಂಡು. ಸಿಟ್ಟಲ್ಲಿ ಇದ್ದಂತ ಕಾರಣಕ್ಕಾಗಿ pavitra gowdaಗೆ ಇವನೇನಾ ಅಂತ ಕೇಳಿದೆ, ಹೌದು ಅಂತ ಅಂದ್ಲು. ಹೀಗಾಗಿ ಚಪ್ಲಿಲಿ ಹೊಡಿ ಅಂತ ಹೇಳಿದೆ, pavitra gowda ಚಪ್ಲಿಯಲ್ಲಿ ಹೊಡೆದ್ಲು ಸಿಟ್ಟಲ್ಲಿ. ಅದಾದ ಬಳಿಕ ನಾನು ಒಂದೆರಡು ಪೆಟ್ಟು ಹೊಡೆದೆ ಸಿಟ್ಟಲ್ಲಿ ಆತನಿಗೆ. ಅದಾದ ನಂತರ ಆತನಿಗೆ ಹಣ ಕೊಟ್ಟು ಊಟ ಮಾಡ್ಕೊಂಡು ಹೋಗು ಅಂತ ಹೇಳಿದೆ. ಇನ್ನು ಮುಂದೆ ನನ್ನ ಸುದ್ದಿಗೆ ಬರಬೇಡ ಅಥವಾ ಈ ರೀತಿಯಾಗಿ ಯಾವುದೇ ಹೆಣ್ಣುಮಕ್ಳಿಗೆ ಮೆಸೇಜ್ ಹಾಕಬೇಡ ಅಂತ ಹೇಳಿದೆ. ಆತನಿಗೆ ದುಡ್ಡು ಕೊಟ್ಟು, ಅಂದ್ರೆ ಒಂದಷ್ಟು ದುಡ್ಡು ಕೊಟ್ಟು ನಾನು ಅಲ್ಲಿಂದ ಹೊರಟೋಗ್ಬಿಟ್ಟೆ. ನನ್ನ ಜೊತೆಗೆ pavitra gowda ಕೂಡ ಬಂದ್ಲು. ನಾನು ಕೊಲೆಯಲ್ಲಿ ಭಾಗಿ ಆಗಿಲ್ಲ, ನಾನು ಆತನಿಗೆ ವಿಪರೀತವಾಗಿ ಹಲ್ಲೆ ಮಾಡಿಲ್ಲ, ಕೇವಲ ಆತನಿಗೆ ಒಂದೆರಡೇಟನ್ನ ಹೊಡೆದು ಬುದ್ಧಿ ಮಾತನ್ನ ಹೇಳಿ ಅಲ್ಲಿಂದ ಹೊರಟೋಗ್ಬಿಟ್ಟೆ ಅನ್ನೋದು ದರ್ಶನ್ ವಾದ. ಇದು ದರ್ಶನ್ ವರ್ಷನ್. ಅಂದ್ರೆ ಯಾರೇ ಆಗ್ಲಿ ಒಪ್ಕೊಳ್ಳೋದಿಲ್ಲ, ಹೌದು ನಾನೇ ಕೊಂದು ಬಿಟ್ಟೆ, ನಾನೇ ಹೊಡೆದು ಬಿಟ್ಟೆ, ನಾನೇ ಈ ಕೊಲೆಗೆ ಕಾರಣ ಅನ್ನೋದು ಯಾರಾದ್ರೂ ಒಪ್ಕೊಳ್ಳೋದಿಲ್ಲ. ಇದೀಗ ನಟ ದರ್ಶನ್ ಕೂಡ ತಾನು ಮಾಡಿದಂತ ಕೃತ್ಯವನ್ನ ಒಪ್ಕೊಳ್ತಾ ಇಲ್ಲ, ಅದರ ಬದಲಾಗಿ ಈ ರೀತಿಯಾಗಿ ನಟ ದರ್ಶನ್ ಹೇಳ್ತಿದ್ದಾರೆ. ಅದ್ರಲ್ಲಿ ಸಮಸ್ಯೆ ಆಗಿರೋದು ದರ್ಶನ್ಗೆ ಏನಪ್ಪಾ ಅಂದ್ರೆ, ಇಲ್ಲಿ ಬೇರೆ ಬೇರೆ ಆರೋಪಿಗಳನ್ನು ಒಟ್ಟೊಟ್ಟಿಗೆ ವಿಚಾರಣೆ ಮಾಡೋದಿಲ್ಲ. A1 ಅನ್ನ ಒಂದ್ ಕಡೆ, A2 ಒಂದ್ ಕಡೆ, A3 ಒಂದ್ ಕಡೆ, A4 ಒಂದ್ ಕಡೆ, ಈ ರೀತಿಯಾಗಿ ವಿಚಾರಣೆ ಮಾಡ್ತಾರಲ್ಲ. ಇನ್ನುಳಿದಂತ ಆರೋಪಿಗಳ ಸ್ಟೇಟ್ಮೆಂಟ್ ಎಲ್ಲವೂ ಕೂಡ ದರ್ಶನ್ ವಿರುದ್ಧವಾಗಿಯೇ ಇದೆ. ಹೌದು ದರ್ಶನ್ನೇ ಒದ್ದಿದ್ದು, ಹೌದು ದರ್ಶನ್ನೇ ಮಾಡಿದ್ದು ಅಂತ ಅವರೆಲ್ಲರೂ ಕೂಡ ಹೇಳ್ತಿದ್ದಾರೆ. ಆದ್ರೆ ದರ್ಶನ್ ಮಾತ್ರ ತನ್ನ ವರ್ಷನ್ನ ವಾದವನ್ನ ಮುಂದಿಡ್ತಾ ಇದ್ದಾರೆ.
ಇದೀಗ pavitra gowda ವಿಚಾರ. pavitra gowda ಹೇಳಿಕೆ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, pavitra gowda ಕೂಡ ಇಲ್ಲಿವರೆಗೆ ಹೇಳಿಕೆಯನ್ನ ಕೊಟ್ಟಿರಲಿಲ್ಲ. ದರ್ಶನ್ ಹೇಳಿಕೆಯನ್ನ ಕೊಟ್ಟ ಬಳಿಕ pavitra gowda ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. pavitra gowda ಹೇಳ್ತಾ ಇರೋದು, ಆತ ನನಗೆ ಅಶ್ಲೀಲವಾಗಿ ಮೆಸೇಜ್ ಕಳಿಸ್ತಾ ಇದ್ದ, ನಾನು ಪದೇ ಪದೇ ಬ್ಲಾಕ್ ಮಾಡ್ತಾ ಇದ್ದೆ, ಆದ್ರೆ ಆತ ಪದೇ ಪದೇ ಫೇಕ್ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡ್ತಾ ಇದ್ದ, ನನಗೊಂದಷ್ಟು ಕಾಮೆಂಟ್ಸ್ ಗಳನ್ನ ಹಾಕ್ತಾ ಇದ್ದ, ಕೆಟ್ಟ ಕೆಟ್ಟದಾಗ ಮೆಸೇಜ್ ಮಾಡ್ತಾ ಇದ್ದ, ಮರ್ಮಾಂಗದ ಫೋಟೋವನ್ನ ಕೂಡ ಕಳಿಸಿದ್ದ. ಹೀಗಾಗಿ ತಡ್ಕೊಳ್ಳೋಕೆ ಸಾಧ್ಯ ಆಗದೆ ನನ್ನ ಆಪ್ತ ಆಗಿರುವಂತ ಪವನ್ಗೆ ಈ ವಿಚಾರವನ್ನ ತಿಳಿಸ್ದೆ, ಸ್ಕ್ರೀನ್ ಶಾಟ್ ಅನ್ನ ಕಳಿಸ್ದೆ. ಅಷ್ಟು ಮಾತ್ರ ಅಲ್ಲ, ಪವನ್ಗೆ ಹೇಳಿದ್ದೆ, ಅಪ್ಪಿ ತಪ್ಪಿಯೂ ಕೂಡ ಈ ವಿಚಾರವನ್ನ ದರ್ಶನ್ ಗಮನಕ್ಕೆ ತರಬೇಡ, ಬೇರೆ ಅನಾಹುತ ಆಗುವಂತ ಸಾಧ್ಯತೆ ಇದೆ, ಆದ್ರೆ ನಿನ್ನ ಗಮನಕ್ಕೆ ಇರ್ಲಿ ಎನ್ನುವ ಕಾರಣಕ್ಕಾಗಿ ಇದೆಲ್ಲವನ್ನು ಕೂಡ ಕಳಿಸ್ತಾ ಇದ್ದೀನಿ ಎನ್ನುವ ರೀತಿಯಲ್ಲಿ pavitra gowda ಹೇಳ್ತಾರೆ. ಅಂದ್ರೆ ಅದೆಲ್ಲವನ್ನು ಕೂಡ ನಾನು ಕೇವಲ ಪವನ್ಗೆ ಮಾತ್ರ ಕಳಿಸಿದ್ದೆ, ದರ್ಶನ್ಗೆ ಎಲ್ಲೂ ಕೂಡ ಹೇಳಿರಲಿಲ್ಲ. ಆದ್ರೆ ಪವನ್ ದರ್ಶನ್ಗೆ ಕಳಿಸಿದಂತ ಕಾರಣಕ್ಕಾಗಿ ಇಂಥದ್ದೊಂದು ಅನಾಹುತ ಆಗಿ ಹೋಗ್ಬಿಟ್ಟಿದೆ. ಇಂಥದ್ದು ಆಗುತ್ತೆ ಅಂತ ಗೊತ್ತಿದ್ದಿದ್ರೆ ನಾನು ಯಾವುದೇ ಕಾರಣಕ್ಕೂ ಪವನ್ಗೂ ಕೂಡ ಈ ಸ್ಕ್ರೀನ್ ಶಾಟ್ ಅನ್ನ ಕಳಿಸ್ತಾ ಇರಲಿಲ್ಲ, ಅದರ ಬದಲಾಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾ ಇದ್ದೆ. ಕೊಲೆ ಮಾಡುವಂತ ಯಾವುದೇ ಇಂಟೆನ್ಷನ್ ಕೂಡ ಇರಲಿಲ್ಲ, ಇದಕ್ಕೂ ನನಗೂ ಯಾವುದೇ ರೀತಿಯಲ್ಲೂ ಕೂಡ ಸಂಬಂಧ ಇಲ್ಲ ಅಂತ pavitra gowda ಕೂಡ ಇದೀಗ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಹೊಡೆದಿದ್ ಯಾಕೆ ಅಂತ ಪೊಲೀಸರು ಪ್ರಶ್ನೆ ಮಾಡಿದಾಗ ದರ್ಶನ್ ನನ್ನನ್ನು ಕರ್ಕೊಂಡು ಬಂದ್ರು, ಇವನೇನಾ ಅಂತ ಕೇಳಿದ್ರು, ಚಪ್ಪಲಿಲಿ ಹೊಡಿ ಅಂದ್ರು, ಈ ಕಾರಣಕ್ಕಾಗಿ ನಾನು ಚಪ್ಪಲಿಯಲ್ಲಿ ಹೊಡೆದೆ ಅಂತ pavitra gowda ಇದೀಗ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದು pavitra gowda ಸ್ಟೇಟ್ಮೆಂಟ್. ಹಾಗಾದ್ರೆ ಮುಂದೆ ಏನಾಗುತ್ತೆ? ಈ ಸ್ಟೇಟ್ಮೆಂಟ್ ಇಲ್ಲಿ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತಾ ಇಲ್ಲ. ಪ್ರತಿಯೊಬ್ಬ ಆರೋಪಿಗಳನ್ನು ಕೂಡ ಇದೀಗ ಮುಖಾಮುಖಿ ಮಾಡಿ ವಿಚಾರಣೆ ನಡೆಸ್ತಾರೆ. ಫಾರ್ ಎಕ್ಸಾಂಪಲ್, ನಂದೀಶ್ ಎನ್ನುವಂತ ಆರೋಪಿ, ಈ ಕಡೆ ದರ್ಶನ್ ಎನ್ನುವಂತ ಆರೋಪಿ, ನೀವೇನ್ರಿ ಹೇಳ್ತೀರಿ, ನೀವೇನ್ರಿ ಹೇಳ್ತೀರಿ, ಈ ರೀತಿಯಾಗಿ ಅವರಿಬ್ಬರನ್ನು ಕೂಡ ಮುಖಾಮುಖಿ ಮಾಡಿ ಹೇಳಿಕೆಯನ್ನ ಕೊಡಿಸ್ತಾರೆ. ಆಗ ಒಂದಷ್ಟು ಬೆಬ್ಬೆಬ್ಬೆ ಅನ್ನುವಂಥ ಸಾಧ್ಯತೆ, ಗೊಂದಲಕ್ಕೊಳಗಾಗುವಂತ ಸಾಧ್ಯತೆ ಇಂಥದ್ದೆಲ್ಲವೂ ಕೂಡ ಇರುತ್ತೆ. ಇದು ವಿಚಾರಣೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಚಾರ. ಮುಂದೆ ನೋಡೋಣ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ ಹೇಳಿ. 6 ದಿನಗಳ ಬಳಿಕ ಮತ್ತೊಮ್ಮೆ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಲಾಗುತ್ತೆ. ಕೋರ್ಟ್ ಇವರನ್ನ ಜೈಲಿಗೆ ಕಳಿಸುತ್ತಾ, ಜುಡಿಷಿಯಲ್ ಕಸ್ಟಡಿಗೆ ಕೊಡುತ್ತಾ ಅಥವಾ ಮತ್ತೊಮ್ಮೆ ಪೊಲೀಸ್ ಕಸ್ಟಡಿ ಕೊಡುತ್ತಾ ಕಾದು ನೋಡಬೇಕಾಗಿದೆ. ಸದ್ಯಕ್ಕಂತೂ ಈ ಪ್ರಕರಣದಲ್ಲಿ ದರ್ಶನ್ಗೆ ಬೇಲ್ ಸಿಗೋದಿಲ್ಲ. ಕಾರಣ, ದರ್ಶನ್ A2 ಆಗಿದ್ರೆ pavitra gowda A1, ಅವರಿಬ್ಬರಿಗಂತೂ ಯಾವುದೇ ಕಾರಣಕ್ಕೂ ಸದ್ಯಕ್ಕೆ ಜಾಮೀನು ಸಿಗೋದಿಲ್ಲ. ಕನಿಷ್ಠ 3 ತಿಂಗಳಂತೂ ಬೇಲ್ ಯಾವುದೇ ಕಾರಣಕ್ಕೂ ಸಿಗೋದಿಲ್ಲ. ಪೊಲೀಸ್ ಕಸ್ಟಡಿಯಲ್ಲಿದ್ರೂ ಸಿಗಲ್ಲ ಅಥವಾ ಜುಡಿಷಿಯಲ್ ಕಸ್ಟಡಿಗೆ ಹೋದಾಗಲೂ ಕೂಡ ಸಿಗೋದಿಲ್ಲ. ಯಾಕಂದ್ರೆ ಪ್ರಭಾವಿ ವ್ಯಕ್ತಿಗಳಾಗಿರುವಂತ ಕಾರಣಕ್ಕಾಗಿ ಹೊರಗಡೆ ಬಿಟ್ಟು ಬಿಟ್ಟರೆ ಅವರು ಸಾಕ್ಷಿ ನಾಶ ಮಾಡುವಂತ ಎಲ್ಲ ಸಾಧ್ಯತೆಗಳು ಕೂಡ ಇರುತ್ತೆ. ಇದು ಇಲ್ಲಿವರೆಗಿನ ಬೆಳವಣಿಗೆ. ಇಲ್ಲಿವರೆಗೆ ಯಾವುದೇ ಗೊಂದಲವೂ ಕೂಡ ಇಲ್ಲ. ಆದ್ರೆ ಇದೀಗ ತನಿಖೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಗೊಂದಲ ಉಂಟಾಗ್ತಿದೆ. ಯಾಕಂದ್ರೆ ಈ ದರ್ಶನ್ ಅನ್ನ ಬಂಧಿಸುವಂತ ಸಂದರ್ಭದಲ್ಲಿ ಪೊಲೀಸರು ಹಿಂದೆ ಮುಂದೆ ನೋಡ್ಲಿಲ್ಲ. ಅದಾದ ಬಳಿಕ ದರ್ಶನ್ ಜೊತೆಗೆ ಯಾವುದೇ ಕಾರಣಕ್ಕೂ ಸಾಫ್ಟ್ ಆಗಿಯೂ ಕೂಡ ಇವರು ವರ್ತನೆಯನ್ನ ಮಾಡಲಿಲ್ಲ. ದರ್ಶನ್ರನ್ನ ಆರಾಮಾಗಿ ಬಂಧಿಸಿದ್ರು. ದರ್ಶನ್ರ ಜೊತೆಗೆ ಅತ್ಯಂತ ನಿಷ್ಠೂರವಾಗಿ ವರ್ತನೆಯನ್ನ ತೋರಿದ್ರು. ಯಾವ ರೀತಿಯಾಗಿ ಅಂದ್ರೆ, ನನಗೆ ಪ್ರೈವೇಟ್ ಜೀಪ್ ಬೇಕು, ಪೊಲೀಸ್ ವಾಹನದಲ್ಲಿ ಬರಲ್ಲ ಅಂದಾಗ ಯಾವ ಕಾರಣಕ್ಕೂ ನಿನಗೆ ಪ್ರೈವೇಟ್ ಜೀಪ್ ಕೊಡೋದಿಲ್ಲ, ಪೊಲೀಸ್ ವಾಹನ ಹತ್ತು ಅಂತ ಪೊಲೀಸರು ಆತನಿಗೆ ಹೆದರಿಸಿದ್ರು. ಮಾಮೂಲಿ ಆರೋಪಿಗಳಿಗೆ ಯಾವ ರೀತಿ ವರ್ತನೆ ತೋರ್ತಾರೆ ಆ ರೀತಿಯಾಗಿ ಮಾಡಿದ್ರು. ಸಿಗರೇಟ್ ಕೇಳಿದಾಗಲೂ ಕೂಡ ಪೊಲೀಸರು ಕೊಟ್ಟಿರ್ಲಿಲ್ಲ. ಹಾಗೆ ದರ್ಶನ್ ಜೊತೆಗೆ ಯಾವುದೇ ರೀತಿಯಲ್ಲೂ ಕೂಡ ಆರಾಮಾಗಿ ನಡ್ಕೊಂಡೇ ಇರಲಿಲ್ಲ. ಅತ್ಯಂತ ಸ್ಟ್ರಿಕ್ಟ್ ಆದಂತ ವರ್ತನೆಯನ್ನ ಪೊಲೀಸರು ತೋರಿದ್ರು. ಬೇರೆ ಬೇರೆ ರಾಜಕಾರಣಿಗಳು ಒತ್ತಡ ಹೇರಿದಾಗ, ಬೇರೆ ಬೇರೆ ರಾಜಕಾರಣಿಗಳು ಪದೇ ಪದೇ ಫೋನ್ ಮಾಡಿದಾಗಲೂ ಕೂಡ ತಲೆ ಕೆಡಿಸ್ಕೊಂಡಿರ್ಲಿಲ್ಲ.
ಬಹಳ ನಿಷ್ಠುರವಾದಂತಹ ವರ್ತನೆಯನ್ನು ತೋರ್ತಾ ಇದ್ರು. ಹೀಗಾಗಿ ಕರ್ನಾಟಕ ಪೊಲೀಸರಿಗೆ, ಅದರೊಳಗೆ ವಿಶೇಷವಾಗಿ ಬೆಂಗಳೂರು ಪೊಲೀಸರಿಗೆ ಹ್ಯಾಟ್ಸ್ ಆಫ್ ಅಂತ ಪ್ರತಿಯೊಬ್ಬರು ಕೂಡ ಹೇಳ್ತಾ ಇದ್ರು. ಆದ್ರೆ ಇದೀಗ ಎಲ್ಲವೂ ಕೂಡ ಬದಲಾದ ಹಾಗೆ ಕಾಣಿಸ್ತಾ ಇದೆ. ಇದಕ್ಕೆ ಕಾರಣ ರಾಜಕಾರಣಿಗಳ ಒತ್ತಡ. ಒಟ್ಟು ಮೂವರು ರಾಜಕಾರಣಿಗಳು, ಓರ್ವ ಸಚಿವ, ಇಬ್ಬರು ರಾಜಕಾರಣಿಗಳು ನಿರಂತರವಾಗಿ ಒತ್ತಡವನ್ನ ಹೇರ್ತಿದ್ದಾರಂತೆ. ಸಚಿವರು ಯಾರು ಅನ್ನೋದು ನಿಮ್ಗೆ ಈಗಾಗಲೇ ಬಹಳ ಸ್ಪಷ್ಟವಾಗಿ ಗೊತ್ತಾಗಿರುತ್ತೆ. ಇಬ್ಬರು ಕಾಂಗ್ರೆಸ್ ನಾಯಕರು, ಅದರಲ್ಲಿ ಓರ್ವ ಸಚಿವ, ಮತ್ತೊಬ್ಬ ಪ್ರಭಾವಿ ನಾಯಕ, ಮತ್ತೊಬ್ಬರು ಬಿಜೆಪಿ ನಾಯಕಿ ಅಂತ ಹೇಳಲಾಗ್ತಿದೆ. ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇಲ್ಲ, ನಾಯಕಿ ಅಂತ ಹೇಳಲಾಗ್ತಿದೆ. ಇವರೆಲ್ಲರೂ ಕೂಡ ನಿರಂತರವಾಗಿ ಒತ್ತಡವನ್ನ ಹೇರ್ತಿದ್ದಾರಂತೆ. ಸ್ವತಃ ಸಿದ್ದರಾಮಯ್ಯ ಬಳಿಯೂ ಕೂಡ ಹೋಗಿದ್ರಂತೆ. ಆದ್ರೆ ಸಿದ್ದರಾಮಯ್ಯ ಬೇಡ, ಇಂಥದ್ದೆಲ್ಲವೂ ಕೂಡ ಮಾಡೋಕ್ ಹೋಗ್ಬೇಡಿ, ಬೇರೆ ರೀತಿಯಲ್ಲಿ ಆಗುತ್ತೆ, ಸರ್ಕಾರಕ್ಕೆ ಕೆಟ್ಟ ಹೆಸರು ಅಂತ ಹೇಳಿ ಅವ್ರನ್ನ ಅಲ್ಲಿಂದ ಕಳಿಸ್ಬಿಟ್ರಂತೆ. ಹೀಗಾಗಿ ಆ ರಾಜಕಾರಣಿಗಳು ಕೊನೆಗೆ ಆಯ್ಕೆ ಮಾಡ್ಕೊಂಡಂತ ದಾರಿ ಏನಪ್ಪಾ ಅಂದ್ರೆ ಪೊಲೀಸ್ ಅಧಿಕಾರಿಗಳ ಮೇಲೆ ಒತ್ತಡ ಹಾಕೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ಓರ್ವ ಪ್ರಭಾವಿ ಸಚಿವ ಬರೋಬ್ಬರಿ 128 ಬಾರಿ ಕಾಲ್ ಮಾಡಿದ್ದಾರಂತೆ. ಅವರೆಲ್ಲವನ್ನು ಕೂಡ ಲೆಕ್ಕ ಹಾಕಿ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ. ಅವರು ಮಾಧ್ಯಮಗಳ ಮುಂದೆ ಅಂದ್ರೆ ಬೇರೆ ರೀತಿಯಲ್ಲಿ ಅವರು ಮಾಧ್ಯಮಗಳ ಮುಂದೆ ಹಂಚಿಕೊಂಡಿದ್ದಾರೆ. ಒಟ್ಟು 128 ಬಾರಿ ಕರೆ ಮಾಡಿದ್ದಾರಂತೆ. ಒಂದೇ ಒಂದು ಕರೆಯನ್ನು ಕೂಡ ಅವರು ಸ್ವೀಕರಿಸಿಲ್ಲ. ಅದಾದ ಬಳಿಕ ಅವರ ಕೆಳ ಹಂತದ ಅಧಿಕಾರಿಗಳಿಗೂ ಕೂಡ ಕಾಲ್ ಮಾಡಿದ್ದಾರಂತೆ. ಅವರು ಕೂಡ ಕಾಲನ್ನ ಪಿಕ್ ಮಾಡಕ್ ಹೋಗಿಲ್ಲ. ಇಷ್ಟ ಆಗಿತ್ತಾ ಅಂದ್ರೆ ರಾಜಕಾರಣಿಗಳ ಒತ್ತಡಕ್ಕೆ ಪೊಲೀಸರು ಬಗ್ಗಿರ್ಲಿಲ್ಲ. ಆದ್ರೆ ಇದ್ದಕ್ಕಿದ್ದ ಹಾಗೆ ನಿನ್ನೆ ಏನಾಗುತ್ತೆ, ಬೆಂಗಳೂರು ಪೊಲೀಸ್ ಕಮಿಷನರ್ ಆಗಿರುವಂತಹ ದಯಾನಂದ್ ಅವರು ಅನ್ನಪೂರ್ಣೇಶ್ವರ ನಗರ ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ. ಅವರು ಬಂದು ಹೋದ ಬಳಿಕ ಸೀನ್ ಎಲ್ಲವೂ ಕೂಡ ಉಲ್ಟಾ ಪಲ್ಟಾ ಆಗುತ್ತೆ. ಅಲ್ಲಿಯವರೆಗೆ ದರ್ಶನ್ಗೆ ಯಾವುದೇ ರಾಜಾತಿಥ್ಯ ಇರಲಿಲ್ಲ. ಅಲ್ಲಿವರೆಗೆ ಬೇರೆ ಆರೋಪಿಗಳ ರೀತಿಯಲ್ಲಿ ಟ್ರೀಟ್ ಮಾಡಲಾಗ್ತಿತ್ತು. ಅಲ್ಲಿವರೆಗೆ ದರ್ಶನನ್ನ ಬಚಾವ್ ಮಾಡೋದಕ್ಕೆ ಯಾವುದೇ ಪ್ರಯತ್ನವೂ ಕೂಡ ಆಗಿರ್ಲಿಲ್ಲ. ಆದ್ರೆ ಅದಾದ ಬಳಿಕ ಎಲ್ಲವೂ ಕೂಡ ಇದೀಗ ಉಲ್ಟಾ ಪಲ್ಟಾ ಆಗಿದೆ. ಮೊದಲು ಏನಾಯ್ತು, ರಾಜ್ಯದ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ಎನ್ನುವಂತೆ ಆರೋಪಿಗಳು ಇದ್ದಂತ ಪೊಲೀಸ್ ಠಾಣೆಗೆ ಮದುವೆ ಮನೆಗೆ ಹಾಕುವ ರೀತಿಯಲ್ಲಿ ಶಾಮಿಯಾನವನ್ನ ಹಾಕಿಬಿಟ್ರು. ಯಾಕೆ? ಮೇಲ್ಗಡೆ ದರ್ಶನ್ ಆಕ್ಟಿವಿಟೀಸ್ ಎಲ್ಲವೂ ಕೂಡ ಹೊರಗಡೆ ಕಾಣಿಸ್ತಾ ಇತ್ತು. ಫಸ್ಟ್ ಫ್ಲೋರ್ ಇಂದ ದರ್ಶನ್ ವಾಕ್ ಮಾಡಿದ್ರೆ ಕಾಣಿಸ್ತಿತ್ತು, ದರ್ಶನ್ ಏನಾದ್ರು ಜಿಮ್ ಮಾಡಿದ್ರೆ ಕಾಣಿಸ್ತಿತ್ತು, ದರ್ಶನ್ ದಮ್ ಹೊಡೆದ್ರೆ ಕಾಣಿಸ್ತಿತ್ತು, ಏನ್ ಮಾಡಿದ್ರು ಕೂಡ ಕಾಣಿಸ್ತಾ ಇತ್ತು. ಈ ಕಾರಣಕ್ಕಾಗಿ ಏನ್ ಮಾಡ್ಬಿಡ್ತಾರೆ, ಮೇಲ್ಗಡೆ ಎಲ್ಲವೂ ಕೂಡ ಶಾಮಿಯಾನವನ್ನ ಹಾಕ್ಬಿಡ್ತಾರೆ. ಅದಾದ ಬಳಿಕ ಕೆಳಗಡೆ ಶಾಮಿಯಾನ ಹಾಕ್ತಾರೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ನಿಷೇಧಾಜ್ಞೆಯನ್ನ ಹೇರಿಕೆ ಮಾಡ್ತಾರೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಸ್ಟೇಷನ್ ಗೇಟ್ ಅನ್ನೇ ಕ್ಲೋಸ್ ಮಾಡಿ ಮೀಡಿಯಾದವ್ರನ್ನ ಹೊರಗಡೆ ಹಾಕಿಬಿಡ್ತಾರೆ. ಯಾಕೆ ಪೊಲೀಸ್ ಕಮಿಷನರ್ ಬಂದು ಹೋದ ಮೇಲೆ ಯಾಕಿಂತ ಬದಲಾವಣೆ ಆಗ್ಬಿಡ್ತು? ಸಾರ್ವಜನಿಕರು ಕೂಡ ಇದೀಗ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಆ ಪ್ರಭಾವಿ ಸಚಿವರು ಕೇಳ್ಕೊಂಡಿದ್ದಾರಂತೆ, ನಾನು ರಾತ್ರಿ ಬಂದು ದರ್ಶನ್ರನ್ನ ಭೇಟಿ ಆಗಬೇಕು, ಆದ್ರೆ ಈ ವಿಚಾರ ಹೊರಗಡೆ ಗೊತ್ತಾಗಬಾರದು ಅಂತ ಹೇಳಿ. ಆದ್ರೆ ಮಾಧ್ಯಮದವರು ಹೊರಗಡೆ ಕಾಯ್ತಿರ್ತಾರೆ ರಾತ್ರಿ ಹೇಗೆ ಬಂದ್ರು ಕೂಡ. ಆದರೂ ಕೂಡ ಸಚಿವರು ಬಂದು ಭೇಟಿ ಆಗ್ಲಿ ಎನ್ನುವ ಕಾರಣಕ್ಕಾಗಿ ಒಂದು ಶಾಮಿಯಾನದ ವ್ಯವಸ್ಥೆಯನ್ನ ಮಾಡಿದ್ದಾರಂತೆ. ಮತ್ತೊಂದು, ದರ್ಶನ್ ಪದೇ ಪದೇ ಸಿಗರೇಟ್ ಕೇಳ್ತಾ ಇದ್ರು ಅಥವಾ ಬೇರೆ ವ್ಯವಸ್ಥೆಯನ್ನ ಕೇಳ್ತಾ ಇದ್ರು, ಮನೆ ಊಟ, ಬಿರಿಯಾನಿ ಇಂಥದ್ದೆಲ್ಲವೂ ಕೂಡ ಕೇಳ್ತಾ ಇದ್ರು. ಪೊಲೀಸರು ವ್ಯವಸ್ಥೆಯನ್ನ ಮಾಡಿಕೊಟ್ಟಿರ್ಲಿಲ್ಲ. ಆದ್ರೆ ಈಗ ಸಿಕ್ಕಿರುವಂತ ಮಾಹಿತಿಯ ಪ್ರಕಾರ ಒಳಗೊಳಗೆ ಎಲ್ಲ ವ್ಯವಸ್ಥೆಯನ್ನ ಕೂಡ ಮಾಡಿಕೊಡಲಾಗಿದೆಯಂತೆ. ದರ್ಶನ್ಗೆ ವಾಕ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅಂದ್ರೆ ಮಾಮೂಲಿ ಒಂದು ಬೇಸಿಕ್ ಜಿಮ್ ಮಾಡ್ತಾರಲ್ಲ, ಅದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ರಾತ್ರಿ ಬಿರಿಯಾನಿ ತಿನ್ನೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ದರ್ಶನ್ ಕೇಳಿದಾಗ್ಲೆಲ್ಲ ಸಿಗರೆಟ್ ವ್ಯವಸ್ಥೆಯನ್ನ ಮಾಡ್ತಿದ್ದಾರೆ. ಇನ್ನು ಎಣ್ಣೆ ಸಪ್ಲೈ ಮಾಡಿದ್ದಾರೋ ಏನೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಶಾಮಿಯಾನವನ್ನ ಹಾಕಿ ಎಲ್ಲವನ್ನೂ ಕೂಡ ಮುಚ್ಚಿಟ್ಟು ಇಂಥ ವ್ಯವಸ್ಥೆಯನ್ನ ಮಾಡಿಬಿಟ್ಟಿದ್ದಾರೆ.
ಇದು ಈಗ ಪೊಲೀಸರಿಂದ ನಟ ದರ್ಶನ್ರಿಗೆ ಸಿಗ್ತಿರುವಂತ ರಾಯಲ್ ಟ್ರೀಟ್ಮೆಂಟ್. ಇದೆಲ್ಲದಕ್ಕೂ ಕೂಡ ಕಾರಣ ಆ ಪ್ರಭಾವಿ ಸಚಿವ ಹಾಗೆ ಕೆಲ ರಾಜಕಾರಣಿಗಳ ಒತ್ತಡ ಅಂತ ಹೇಳಲಾಗ್ತಾ ಇದೆ. ಇದಾದ ಬಳಿಕ ಈ ಪ್ರಶ್ನೆಯನ್ನ ಮಾಧ್ಯಮದವ್ರು ಏನ್ ಮಾಡಿದ್ರು, ಗೃಹ ಸಚಿವರು ಕೇಳಿದ್ರು ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ, ಉತ್ತರನೇ ಕೊಡ್ಲಿಲ್ಲ ಮನುಷ್ಯ. ಅದಾದ ಬಳಿಕ ಮತ್ತಿವತ್ತು ಕೇಳಿದಾಗಲೂ ಕೂಡ ಪರಮೇಶ್ವರ್ ಅವರು ಅದಕ್ಕೆ ಸರಿಯಾದ ರೀತಿಯಲ್ಲಿ ಉತ್ತರನೇ ಕೊಡ್ತಾ ಇಲ್ಲ, ಬೇರೆ ಬೇರೆ ರೀತಿಯಲ್ಲಿ ಏನೇನೋ ಮಾತನ್ನು ಹೇಳ್ತಿದ್ದಾರೆ. DK ಶಿವಕುಮಾರ್ನ ಕೇಳಿದ್ರೆ DCM ಅಲ್ಲ ಸರ್, ನೀವೇನಾದ್ರೂ ಹೇಳ್ಬೇಕಲ್ಲ ಅಂದ್ರೆ, ಎಲ್ಲರಿಗೂ ಗೊತ್ತಿಲ್ಲ, ನೋಡೋಣ ನಾನು ಕೇಳಿ ನೋಡ್ತೀನಿ, ಅಂಥದ್ದೇನು ಆಗಿರ್ಲಿಕ್ಕಿಲ್ಲ ಅಂತಿದ್ದಾರೆ. ಇನ್ನು ಯಾವುದೇ ಕಾಂಗ್ರೆಸ್ನ ಪ್ರಮುಖ ನಾಯಕರನ್ನ ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆ ಮಾಡಿದ್ರು ಕೂಡ ಯಾರು ಉತ್ತರ ಕೊಡ್ತಾ ಇಲ್ಲ. ಕಾನೂನು ಸಚಿವ HK Patil ಮಾತ್ರ ಅದಕ್ಕೆ ಸಂಬಂಧಪಟ್ಟ ಹಾಗೆ ಹೇಳಿದ್ರು, ಹೌದಪ್ಪ ಆ ರೀತಿಯ ವ್ಯವಸ್ಥೆಯನ್ನ ಮಾಡಬಾರ್ದು, ಯಾಕೆ ವ್ಯವಸ್ಥೆ ಮಾಡಿದಾರೋ ನನಗೆ ಗೊತ್ತಿಲ್ಲ ಅಂತ ಹೇಳಿ HK ಪಾಟೀಲ್ರು ಹೇಳ್ತಿದ್ದಾರೆ. ಯಾರಿಗೂ ಏನು ಗೊತ್ತಾಗ್ತಾ ಇಲ್ಲ. ಯಾವ ಸಚಿವರನ್ನ ಕೇಳಿದ್ರು ನಮಗೆ ಗೊತ್ತಿಲ್ಲ ನಮಗೆ ಗೊತ್ತಿಲ್ಲ ಅಂತಿದ್ದಾರೆ. ಹಾಗಾದ್ರೆ ಯಾರ ಸೂಚನೆಯಂತೆ ಅದೆಲ್ಲವೂ ಕೂಡ ನಡೀತಾ ಇದೆ? ಈ ಹಿಂದೆ ಎಲ್ಲ ಇಂಥದ್ದಾಗ್ತಾ ಇತ್ತು. ಉದಾಹರಣೆಗೆ 2000ನೇ ಇಸ್ವಿಗೂ ಹಿಂದೆ ಇಂಥದ್ದಾಗ್ತಾ ಇತ್ತು. ಮಾಧ್ಯಮಗಳು ಪ್ರಬಲ ಆಗಿರ್ಲಿಲ್ಲ, ಜನರು ಕೂಡ ಹೆಚ್ಚಾಗಿ ಪ್ರಶ್ನೆ ಮಾಡ್ತಾ ಇರಲಿಲ್ಲ, ಏನು ಬೇಕಾದ್ರೂ ನಡೀತಾ ಇತ್ತು. ಈಗ ಮಾಧ್ಯಮದವರು ಪ್ರತಿ ಕ್ಷಣ ಕಣ್ಣಿಟ್ಟಿದ್ದಾರೆ, ಸಾರ್ವಜನಿಕರು ನಿರಂತರವಾಗಿ ನೋಡ್ತಿದ್ದಾರೆ. ಎಲ್ಲರ ಕಣ್ಣೆದುರುಗಡೆ ಒಂದು ಪೊಲೀಸ್ ಸ್ಟೇಷನ್ಗೆ ಶಾಮಿಯಾನ ಹಾಕಿಬಿಟ್ಟಿದ್ದಾರೆ, ಒಳಗಡೆ ಇರುವಂತಹ ಆರೋಪಿಗಳಿಗೆ ರಾಜ್ಯಾತಿ ಕೊಡ್ತಿದ್ದಾರೆ, VIP treatment ಕೊಡ್ತಿದ್ದಾರೆ. ಆದ್ರೆ ಪ್ರಶ್ನೆ ಮಾಡುವಂತವ್ರು ಯಾರು ಕೂಡ ಇಲ್ಲ. ಅದೇ ದರ್ಶನ್ ಪ್ಲೇಸ್ನಲ್ಲಿ ಯಾರಾದ್ರೂ ಸಾಮಾನ್ಯ ಆರೋಪಿ ಇದ್ದಿದ್ರೆ, ನಮ್ಮಂತವ್ರು ಇದ್ದಿದ್ರೆ ಸರಿಯಾಗಿ ಹೊಡೆದು ಮೂಲೆ ಗಟ್ಟು ಬಿಡ್ತಿದ್ರು ಪೊಲೀಸರು. ಆದ್ರೆ ಇವತ್ತು ದರ್ಶನ್ ಎನ್ನುವಂತ ಆರೋಪಿ ಇರುವಂತ ಕಾರಣಕ್ಕಾಗಿ, ಹಾಗೆ ಅಲ್ಲಿರುವಂತ ಒಂದಷ್ಟು ಆರೋಪಿಗಳು ಕೂಡ ಅತ್ಯಂತ ಪ್ರಭಾವಿಗಳು, ರಾಜಕಾರಣಿಗಳ ಹತ್ರದ ಸಂಬಂಧಿಗಳು, ಅವರೆಲ್ಲರಿಗೂ ಕೂಡ ಇದೀಗ ಬೇಕಾದ ರೀತಿಯಲ್ಲಿ ರಾಯಲ್ ಟ್ರೀಟ್ಮೆಂಟ್ ಅನ್ನು ಕೊಡಲಾಗ್ತಾ ಇದೆ. ಈ ಒತ್ತಡ ಹೇರುವಂತ ರಾಜಕಾರಣಿಗಳಿಗೆ ನಾಚಿಕೆ ಆಗಬೇಕು. ನಿಮ್ಮ ಕುಟುಂಬದಲ್ಲಿ ಯಾರನ್ನಾದ್ರೂ ಸಾಯಿಸಿ ಬಿಟ್ಟಿದ್ರೆ, ನಿಮ್ಮ ಕುಟುಂಬದಲ್ಲಿ ಯಾರ್ದಾದ್ರೂ ಕೊಲೆ ಆಗಿದ್ರೆ ನೀವು ಹೀಗೆ ಮಾಡ್ತಾ ಇದ್ರ? ಇಲ್ಲ. ನೀವು ಎಂಥದ್ದೇ ದೊಡ್ಡ ಆರೋಪಿ ಆಗಿರ್ಲಿ ಆತನಿಗೆ ಶಿಕ್ಷೆ ಕೊಡಿಸುವಂತ ಕೆಲಸವನ್ನ ಮಾಡ್ತಿದ್ರೆ. ಆದ್ರೆ ಇದೀಗ ಯಾರೋ ಅಮಾಯಕ ಸಾವನ್ನಪ್ಪಿದ್ದಾನಲ್ಲ, ಯಾರೋ ಅಮಾಯಕ ಕುಟುಂಬದವರು ಇವತ್ತು ಸಫರ್ ಆಗ್ತಿದ್ದಾರಲ್ಲ, ಹೀಗಾಗಿ ನೀವು ಹೇಗೆ ಹೇಗೆ ಬೇಕು ಹಾಗಾಗಿ ಒತ್ತಡವನ್ನ ಹೇರ್ತಿದ್ದೀರಿ, ಹೇಗೆ ಹೇಗೆ ಬೇಕು ಹಾಗಾಗಿ ಟ್ರೀಟ್ಮೆಂಟ್ ಕೊಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀರಿ. ಇದು ಹೀಗೆ ಮುಂದುವರೆದ್ರೆ ಎಲ್ಲಿಗೆ ಹೋಗಿ ನಿಲ್ಲುತ್ತೋ ಗೊತ್ತಿಲ್ಲ. ನನಗನ್ನಿಸ್ತಾ ಇದೆ, ನಾನು ಮುಂಚೆ ಅಂದ್ಕೊಂಡಿದ್ದೆ ಪೊಲೀಸರ ಕಾರ್ಯಕ್ಷಮತೆಯನ್ನ ನೋಡಿ, ಪೊಲೀಸರ ಕೆಲಸದಲ್ಲಿನ ಅವರ ನಿಷ್ಠೆಯನ್ನ ನೋಡಿ ದರ್ಶನ್ರಿಗೆ ಶಿಕ್ಷೆ ಆಗೇ ಆಗುತ್ತೆ, ಇದು ಯಾವುದೋ ಒಂದು ಹಂತಕ್ಕೆ ಹೋಗಿಬಿಡುತ್ತೆ ಅಂತ ಹೇಳಿ. ಆದ್ರೆ ಇದು ಬೇರೆ ಬೇರೆ ರೂಪವನ್ನು ಪಡೆದುಕೊಳ್ತಿದೆ. ನನ್ನ ಪ್ರಕಾರ ಈ ಕೊಲೆ ಕೇಸ್ನಲ್ಲಿ ದರ್ಶನ್ ಸದ್ಯದಲ್ಲೇ ಬಚಾವ್ ಆಗ್ಬಿಡ್ತಾರೆ. ಜೊತೆಗೆ ಆ ಪ್ರಭಾವಿ ಸಚಿವ ಇನ್ನೊಂದು ಒತ್ತಡವನ್ನು ಹೇರ್ತಿದ್ದಾರಂತೆ, ದರ್ಶನ್ ಹಾಗೆ pavitra gowda ಅವರಿಬ್ಬರನ್ನ A16 ಮತ್ತೆ A17 ಮಾಡಿ ಅಂತ. A1 A2 ಇದ್ದಾರಲ್ಲ ಅವ್ರನ್ನ ಆ FIR ಅಲ್ಲಿ A1 A2 ಬದಲಾಗಿ ಬೇರೆ ಯಾರನ್ನ A1 A2 ಮಾಡಿ ಇವರಿಬ್ಬರನ್ನ A16 A17 ಮಾಡಿ ಅಂತ. ಯಾಕೆ ಅಂದ್ರೆ A16 A17 ಮಾಡಿದಾಗ ಅವರಿಗೆ ಕೋರ್ಟ್ ನಲ್ಲಿ ಆರಾಮಾಗಿ ಜಾಮೀನು ಸಿಗತ್ತೆ. ಜಾಮೀನಿಗೆ ಸಿಗೋದಕ್ಕೆ ಏನೇನ್ ಬೇಕು ಎಲ್ಲ ವ್ಯವಸ್ಥೆನ ಈಗಾಗಲೇ ಮಾಡ್ಕೊಂಡಿರ್ತಾರೆ. A16 A17 ಆಗ್ಬಿಟ್ರೆ ಆರಾಮಾಗಿ ಬೇಲ್ ಸಿಗುತ್ತೆ, ಆರಾಮಾಗಿ ಹೊರಗಡೆ ಓಡಾಡ್ಕೊಂಡು ಬಿಡ್ತಾರೆ. ಹೊರಗಡೆ ಇರುವಂತಹ ಸಾಕ್ಷಿ ಎಲ್ಲವನ್ನು ಕೂಡ ನಾಶ ಮಾಡಿ ಕೇಸ್ನ ಒಂದು ಗತಿ ಕಾಣಿಸೋದಕ್ಕೆ ಇವರೆಲ್ಲರೂ ಕೂಡ ಪ್ಲಾನ್ ಮಾಡ್ಕೊಳ್ತಿದ್ದಾರೆ. ಹಬ್ಬಬ್ಬ ಅಂದ್ರೆ ನಾವೆಲ್ಲರೂ ಕೂಡ ಒಂದು ವಾರ ಬಾಯಿ ಬಡ್ಕೋತೀವಿ, ಮಾಧ್ಯಮದವರೆಲ್ಲರೂ ಕೂಡ ಅದಕ್ಕೆ ಸಂಬಂಧಪಟ್ಟ ಹಾಗೆ ತಲೆ ಕೆಡಿಸ್ಕೊಳ್ತಾರೆ. ಅದಾದ ಬಳಿಕ ಕೇಸ್ ನಿಧಾನಕ್ಕೆ ಆ ಇದಿತ್ತು ಬಿಸಿ ಇರುತ್ತಲ್ಲ ಅದು ತಣ್ಣಗಾಗ್ತಾ ಹೋಗುತ್ತೆ. ತಣ್ಣಗಾಗ್ತಾ ಇದ್ದ ಹಾಗೆ ಇವ್ರು ಆಡಿದ್ದೇ ಆಟ ಎನ್ನುವ ರೀತಿಯಲ್ಲಿ ಆಟ ಆಡ್ತಾರೆ. ನನ್ನ ಪ್ರಕಾರ ಹಾಗೆ ಆಗತ್ತೆ. ಇಷ್ಟೆಲ್ಲ ಮಾಧ್ಯಮದವರ ಕಣ್ಗಾವಲು, ಜನ ಪ್ರತಿಕ್ಷಣ ನೋಡ್ತಾ ಇದ್ರು ಕೂಡ ಕೇಸನ್ನ ದಾರಿ ತಪ್ಪಿಸೋದಿಕ್ಕೆ ಏನೇನು ಬೇಕು ಎಲ್ಲವೂ ಕೂಡ ನಡೀತಾ ಇದೆ. ಈ ಕಾರಣಕ್ಕಾಗಿ ಆರಂಭದಲ್ಲಿ ಟೆನ್ಷನ್ ಆಗಿದ್ದಂತ ನಟ ದರ್ಶನ್ ಇದೀಗ ಸ್ವಲ್ಪ ಮಟ್ಟಿಗೆ ನಿರಾಳರಾಗಿದ್ದಾರಂತೆ. ನಾನು ಹೊರಗಡೆ ಬರ್ತೀನಿ ಅಂತ. ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಇದು ನಮ್ಮ ದೇಶ, ಇದು ನಮ್ಮ ವ್ಯವಸ್ಥೆ. ಒಂದು ವೇಳೆ ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಮಾಹಿತಿ ನಿಮ್ಮ ಮುಂದೆ ಇಡ್ತೀನಿ. ಧನ್ಯವಾದ ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ.